ಹಾಯ್ ಫ್ರೆಂಡ್ಸ್, ಕುಂಭಮೇಳದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾಗಾ ಸಾಧುಗಳು ಸೇರುತ್ತಾರೆ. ನೀವು ಅವರ ಫೋಟೋಗಳು ಅಥವಾ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡಿರಬಹುದು. ಆದರೆ ಈ ಕುಂಭಮೇಳ ಮುಗಿದ ನಂತರ ನಾಗಾ ಸಾಧುಗಳು ಎಲ್ಲಿಗೆ ಹೋಗ್ತಾರೆ ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ರಹಸ್ಯ ಏನು ಅಂತ ನೋಡೋಣ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಹಾಕುಂಭವನ್ನು ಆಯೋಜಿಸಲಾಗುತ್ತದೆ. ಪ್ರಪಂಚದಾದ್ಯಂತ ಭಕ್ತರು ಮತ್ತು ಸಾಧುಗಳು ಈ ಕುಂಭಮೇಳಕ್ಕೆ ಬಂದಿದ್ದಾರೆ. ಆದರೆ ನಾಗಾ ಸಾಧುಗಳು ಇದರಲ್ಲಿ ಎಲ್ಲರ ಮುಖ್ಯ ಆಕರ್ಷಣೆಯಾಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಪವಿತ್ರ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ಮಹಾನಿರ್ವಾಣಿ ಪಂಚವಟಿ ಅಖಾರ ಸಾಧುಗಳು ಪವಿತ್ರ ಸ್ನಾನ ಮಾಡುತ್ತಿದ್ದಂತೆ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ mahakumbhamela ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಅಮೃತ ಸ್ನಾನ ಪ್ರಾರಂಭವಾಯಿತು. ಕುಂಭಮೇಳದ ರಾಜಸ್ನಾನದಲ್ಲಿ ನಾಗಾ ಸಾಧುಗಳ ಗುಂಪು ಸ್ನಾನಕ್ಕೆ ಹೋಗುವುದನ್ನು ನಾವು ನೋಡಿದ್ದೇವೆ. ಕುಂಭಮೇಳದಲ್ಲಿ ತಮ್ಮ ಸಮರ ಕಲೆಗಳನ್ನು ಪ್ರದರ್ಶಿಸುತ್ತಾರೆ. ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ ವಿವಿಧ ಅಖಾಡಗಳಲ್ಲಿ ವಾಸಿಸುವ ಈ ಸಾಧುಗಳು ಬೆತ್ತಲೆಯಾಗಿ ಬದುಕುತ್ತಾರೆ. ಇವರು ಸಮರ ಕಲೆಗಳಲ್ಲಿ ಪರಿಣತರು ಮತ್ತು ಹಿಂದೂ ಧರ್ಮದ ಅನುಯಾಯಿಗಳು. ಅಂತಹ ಸಾಧುಗಳನ್ನು nagasadhu ಎಂದು ಕರೆಯುತ್ತಾರೆ. ಕುಂಭಮೇಳ ಮುಗಿದರೆ ಹೊರಗೆ ಎಲ್ಲಿಯೂ ನಾಗಾ ಸಾಧುಗಳು ಕಾಣುವುದಿಲ್ಲ. ಹಾಗಾದರೆ ಅವರು ಎಲ್ಲಿಂದ ಬರ್ತಾರೆ, ಎಲ್ಲಿಗೆ ಹೋಗ್ತಾರೆ? ಇಂದಿಗೂ ಇದು ನಿಗೂಢವಾಗಿಯೇ ಉಳಿದುಕೊಂಡಿದೆ. ಹಾಗಾಗಿ ಇಂತಹ ರಹಸ್ಯದ ಬಗ್ಗೆ ತಿಳಿದುಕೊಳ್ಳಲು ನಾವೆಲ್ಲರೂ ಕಾತುರರಾಗಿದ್ದೇವೆ ಅಂತಾನೆ ಹೇಳಬಹುದು. ಕುಂಭಮೇಳದ ನಂತರ ಈ ನಾಗಾ ಸಾಧುಗಳು ಯಾರೂ ಹೋಗದ ತಣ್ಣನೆಯ ಸ್ಥಳದಲ್ಲಿ ತಂಗಲು ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಅವರು ಯಾರಿಗೂ ಕಾಣಿಸುವುದಿಲ್ಲ. ನಾಗಾ ಸಾಧುಗಳು ತಮ್ಮ ದೇಹದಲ್ಲಿ ಹೆಚ್ಚಿನ ಶಕ್ತಿಯ ಮಟ್ಟವನ್ನು ಹೊಂದಿದ್ದಾರೆ ಎಂದು ಹೇಳಲಾಗುತ್ತದೆ. ಇದು ಶಾಖವನ್ನು ಸಹಿಸುವುದಿಲ್ಲ. ಇದು ತಂಪಾದ ಸ್ಥಳಗಳಲ್ಲಿ ಉಳಿಯುವಂತೆ ಮಾಡುತ್ತದೆ. ನಾಗಾ ಸಾಧುಗಳು ಹಿಮಾಲಯದ ಎತ್ತರದ ಶಿಖರಗಳಲ್ಲಿ ವಾಸಿಸಲು ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಅಲ್ಲಿ ಸಾಕಷ್ಟು ಹಿಮ ಬೀಳುತ್ತದೆ. ಆ ಸ್ಥಳದಲ್ಲಿ ಯಾರೂ ವಾಸಿಸುವುದಿಲ್ಲ, ಯಾರೂ ಅಲ್ಲಿಗೆ ಹೋಗುವುದಿಲ್ಲ. ಆದ್ದರಿಂದ ಯಾರೂ ಅವರನ್ನು ನೋಡಲಾಗುವುದಿಲ್ಲ. ಹಿಂದೂ ಧರ್ಮದಲ್ಲಿ ದೊಡ್ಡ ಹಬ್ಬವಾದಾಗ ಈ ನಾಗಾ ಸಾಧುಗಳು ಹಿಮಾಲಯದಿಂದ ಇಳಿದು ಬರುತ್ತಾರೆ, ಇಲ್ಲವೇ ಅಲ್ಲಿ ಗುಹೆಗಳಲ್ಲಿ ಇರುತ್ತಾರೆ. ನಾಗಾ ಸಾಧುಗಳು ಅನೇಕ ಲೌಕಿಕ ವಸ್ತುಗಳಿಂದ ತಮ್ಮನ್ನು ದೂರವಿಡುತ್ತಾರೆ.
ಅವರಿಗೆ ಯಾವುದೇ ಪ್ರಲೋಭನೆ ಇಲ್ಲ. ಇಷ್ಟೇ ಅಲ್ಲ, ಅವರು ಸ್ವಯಂ ನಾಶ ಮತ್ತು ತಮ್ಮ ಮಾನವ ಅಸ್ತಿತ್ವವನ್ನು ಅಳಿಸಲು ಪ್ರಯತ್ನಿಸುತ್ತಾರೆ. ಸನಾತನ ಧರ್ಮದಲ್ಲಿ ಇತರ ಋಷಿಗಳಂತೆ ನಾಗಾ ಸಾಧುಗಳು ಕೂಡ ಬಹಳ ಮುಖ್ಯ. ಅವರು ಭೌತಿಕ ಸುಖಗಳನ್ನು ತ್ಯಜಿಸುತ್ತಾರೆ, ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ಅನುಸರಿಸುತ್ತಾರೆ. ಅವುಗಳನ್ನು ದೇವರನ್ನು ಪಡೆಯುವ ಸಾಧನವೆಂದು ಪರಿಗಣಿಸಲಾಗಿದೆ. ತಮ್ಮನ್ನು ದೇವರ ಸಂದೇಶವಾಹಕರೆಂದು ಪರಿಗಣಿಸುವ ನಾಗಾ ಸಾಧುಗಳ ಜೀವನವು ತುಂಬ ಕಷ್ಟಕರವಾಗಿರುತ್ತದೆ. nagasadhu ಆಗುವ ಪ್ರಕ್ರಿಯೆಯನ್ನು ಬಹಳ ದೀರ್ಘ ಮತ್ತು ಕಷ್ಟಕರವೆಂದು ಪರಿಗಣಿಸಲಾಗಿದೆ. ನಾಗಾ ಭಿಕ್ಷುವಿನ ದೀಕ್ಷೆಯು ವಿವಿಧ ನಾಗಾ ಅಖಾರಗಳಲ್ಲಿ ನಡೆಯುತ್ತದೆ. ಪ್ರತಿಯೊಂದು ಅಖಾರ ತನ್ನದೇ ಆದ ನಂಬಿಕೆಗಳು ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ, ಅದಕ್ಕೆ ಅನುಗುಣವಾಗಿ ಪ್ರಾರಂಭಿಸುತ್ತದೆ. ನಾಗಾ ಸಾಧುಗಳನ್ನು ಅನೇಕ ವಲಯಗಳಲ್ಲಿ ಭುಟ್ಟೋ ಅಂತ ಕೂಡ ಕರೆಯಲಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಹಾಕುಂಭದ ನಂತರ ನಾಗಾ ಸಾಧುಗಳು ಎಲ್ಲಿಗೆ ಹೋಗ್ತಾರೆ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಹೇಳ್ತೀನಿ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.